ತಮಿಳ್ನಾಡಲ್ಲಿ ತಮಿಳ್ನಾಡಲ್ಲಿ ಚುನಾವಣೆ ಬರ್ತಾ ಇದೆ, ತಮಿಳ್ನಾಡು ಚುನಾವಣೆ ಬರ್ತಿದೆ ನೆಕ್ಸ್ಟ್.
ಸರ್
ಹಾಗಾಗಿ ಈಗ ರಾಜಕೀಯ ಮಾಡಬೇಕು ಅಂತ ತಾವು ಆರೋಪಗಳನ್ನ ಮಾಡ್ತಾ ಇದ್ರಿ. ನಿಮ್ಮ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆದಂತಹ ಕೆಲವು ರಾಜ್ಯಗಳಲ್ಲಿ ನೀವು ಅದನ್ನು ಖಂಡಿಸಲೇ ಇಲ್ಲ.
ನೋಡಿ, ಎಲ್ಲಾ ಜಿಲ್ಲೆ ಎಲ್ಲೇ ಆಗ್ಲಿ ಸ್ಟ್ಯಾಂಪೇಡಿಂದ ಸತ್ತಿದಾರ, ಅಮಾಯಕರು ಸತ್ತಿದಾರ ಅಂದ ತಕ್ಷಣ ಖಂಡಿತವಾಗ್ಲೂ ಅವ್ರು ತಪ್ಪು ಯಾರು ಮಾಡಿದಾರೆ ಅವ್ರನ್ನ ಒಳಗಾಕ್ಬೇಕು.
ಹ್ಮ್ ಹ್ಮ್
ಇರ್ರೆಸ್ಪೆಕ್ಟಿವ್ ಪಾರ್ಟಿ ನಾವು ಎಲ್ಲಾ ಕಡೆ ಇದನ್ನ ಹೇಳ್ಕೊಂಡು ಬಂದಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ಪ್ರತಿಯೊಬ್ಬರಿಗೂ ಎಲ್ಲೆಲ್ಲಿ ಏನೇನೇ ಆಗಿದೆ ಅವರಿಗೆ ಸಾಂತ್ವನ ಹೇಳೋದ್ರ ಜೊತೆಗೆ ಅವರಿಗೆ ಏನು ಗೌರ್ಮೆಂಟ್ ಇಂದ ಕೊಡ್ಬೇಕು ಎಲ್ಲವನ್ನು ಕೊಟ್ಕೊಂಡು ಬಂದಿದೆ. ಈ ನೀಚ ಕಾಂಗ್ರೆಸ್ ಏನು ಹೇಳುತ್ತೆ ಗೊತ್ತಾ? ಒಂದ್ ರೂಪಾಯಿ ಕೊಟ್ಟಿಲ್ಲ ಅಂತಾರೆ,
ಏ ಸರಿಯಾಗಿ ಮಾತಾಡ್ರಿ, ಯಾವ್ದ್ರಿ ನೀಚ ಅಂತ
ಹ್ಮ್
ಒಂದ್ ರೂಪಾಯಿ ಕೊಟ್ಟಿಲ್ಲ ಅಂತಾರೆ.
ಪದ ಬಳಸ್ತಾ ಇದ್ದೀರಾ?
ಹ್ಮ್
ನಿಮ್ದು ನೀಚ ನೀಚ ಬಿಜೆಪಿ.
ಬರೀ ಸುಳ್ಳು, ಬರೀ ಭ್ರಷ್ಟಾಚಾರ, ಬರೀ ಸುಳ್ಳು ಹೇಳೋದು.
ಆ ಯೋದ್ರ ಹೆಣಗಳ ಮೇಲೆ ರಾಜಕೀಯ ಮಾಡಂತವ್ರು
ಹೌದು,
ಇವರು ಬರೀ ರೇ
ದೇಶದ್ರೋಹಿಗಳು ನೀವು, ದೇಶದ್ರೋಹಿಗಳು
ಒಂದೇ ನಿಮಿಷ
ಹೆಣದ ಮೇಲೆ ರಾಜಕೀಯ ಮಾಡೋದು ನೀವ್ರಿ.
ನೀವು. ಹೆಣದ ಮೇಲೆ ಎಲ್ಲಿ ಹೆಣ ಬೀಳ್ತಾ ಇರ್ತಾ
ಸರ್. ಈಗ
ಅಂದ್ರೆ
ಕಾಯ್ತಾ ಇರ್ತೀರಿ ಗಲ್ಲಿ
ತಮಿಳ್ನಾಡು
ಇಲ್ಲ ಅಂದ್ರೆ
ಗಲ್ಲಿಲಿ. ನಿಮ್ ಶೋಭಕ್ಕ
ಈಗ
ಇಲ್ಲ ಅಂದ್ರೆ ಪಕ್ಷಕ್ಕೆ ಸೀಮಿತ ಇರ್ಲಿ.
ಬರ್ತಾರೆ ರಣ ಹತ್ತಿ ನಂಗೆ.
ನಾನು ಹೇಳೋದು ಇಲ್ಲ ಅಂದ್ರೆ ಆರ್ ಸಿ ಬಿ
ಖಂಡಿತವಾಗ್ಲೂ
ಬಹಳ ಬಹಳ ಗೌರವಪೂರ್ವಕವಾಗಿ ಮಾತಾಡುವಂತ ಪದಗಳು ನನಗೆ ಗೊತ್ತಿದೆ
ತುಳಿತಾ ಇದ್ದಾಗ ಗೌರವಪೂರ್ವಕವಾಗಿ ನಾನು ಶಬ್ದ ಹಾಕ್ತಾ ಇದ್ದೀನಿ, ನಾನು ಹೇಳ್ತಿದ್ದೀನಿ.
ಈಗ ಸರ್ ಸರ್ ನೋಡಿ, ಒಂದೇ ಒಂದೇ ನಿಮಿಷ.
ಇವತ್ತು ಆರ್ ಸಿ ಬಿ ಕಾಲು ತುಳಿತಕೊಳ್ಳೋದಾಗ ಇದೇ ನಮ್ಮ D C M D K Shi ಅವರು ಅವರಿಗೂ ಅಲ್ಲಿ ಹೋಗ್ಬೇಕಂತ ಏನಿತ್ತು ಅವತ್ತು? ಅವ್ರು ಹೋಗಿ ಹಾರಾರ್ಪಣೆ ಮಾಡ್ಕೊಂಡು ಬರುವಂಥದ್ದು ಏನಿತ್ತು? ಎರಡೆರಡು ಕಡೆ ಕಾರ್ಯಕ್ರಮ ಮಾಡುವಂಥದ್ದು ಏನಿತ್ತು? ಇಷ್ಟೆಲ್ಲ ಆದ್ರೂ ಕೂಡ ಇವರು ಎಲ್ಲೂ ತಪ್ಪೊಪ್ಪಿಕೊಂಡಿಲ್ಲ. ಇವ್ರು ಮಾಡಿರೋದೇನು? ಪೊಲೀಸರು ಅಧಿಕಾರಿಗಳನ್ನ ಇವರು ಸಸ್ಪೆಂಡ್ ಮಾಡಿದ್ರು. ಇದು ಸರಿನಾ? ಇವ್ರದ್ದೇ ರಾಜಕೀಯ ಅಲ್ವಾ?
ಸರ್.
ಇವರ ಸಮ ಮಾತೆತ್ತಿದ್ರೆ ಒಂದ್ ನಿಮಿಷ ಒಂದ್
ಆಯ್ತು
ವಿಧಾನಸೌಧದಲ್ಲಿ ಕಾರ್ಯಕ್ರಮ ವಿಧಾನಸೌಧದಲ್ಲಿ ಮಾಡಬಾರ್ದಾಯ್ತು ಕಾರ್ಯಕ್ರಮ.
ನಿಮಿಷ ಒಂದ್ ನಿಮಿಷ ಅಲ್ಲ, ವಿಧಾನಸಭೆಯಲ್ಲಿ ಏನಕ್ಕೆ ಮಾಡಿದ್ರು? ಅಲ್ಲಿಂದ ರ್ಯಾಲಿಯಲ್ಲಿ ಕರ್ಕೊಂಡು ಬರುವಂಥದ್ದು ಏನಿತ್ತು?
ಹ್ಮ್
ಇವರ ತಪ್ಪು ಇವರು ಯಾವತ್ತೂ ಒಪ್ಕೊಳ್ಳಲ್ಲ.
ಸರ್
ನಾನು ಹೇಳುದು
vote bank.
ಸರ್
ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಬಿಟ್ಟು ಕಾಂಗ್ರೆಸ್ ಬೇರೆ ಏನೂ ಇಲ್ಲ.
ಬನ್ನಿ ಸರ್ ಇಲ್ಲಿ, ಬನ್ನಿ ಸರ್ ಇಲ್ಲಿ,
ನಾವು ಮಾತೆತ್ತಿದ್ರೆ ನೀವು ಜೋರಾಗಿ ವಾಯ್ಸ್ ಮಾಡಿದ ತಕ್ಷಣ
Yes yes yes
ಬೇರೆಯವ್ರು
ಸತ್ಯ
ಅದು ಉತ್ತರ ಕೊಡ್ತಾ ಇದ್ದಾರೆ.
ಮಾತಾಡಕ್ ಬಿಡ್ರಿ.
ಸುಳ್ಳಾಗಲ್ಲ ಅಥವಾ ಸುಳ್ಳು ಸತ್ಯ ಆಗಲ್ಲ.
ಅಲ್ಲ ಸರ್, ಈಗ D M K D M K Stalin
ನೀವು ವಾಯ್ಸ್ ನೋಡಿ ಭಾಷಣ ಮಾಡೋದನ್ನ ಬಿಟ್ಟು ಇವತ್ತಿನ
ಅಯ್ಯ ಏನ್ರಿ.
ಅಲ್ಲ ಸ್ಟಾಲಿನ್ ಒಂದೇ ನಿಮಿಷ ಮೇಡಮ್, ಅದಕ್ಕೆ ಉತ್ತರ ತಗೋದು.
ವಿಷಯಕ್ಕೆ ಮಾತಾಡ್ತೀರಾದ್ರೆ ಮಾತಾಡಿ.
ಈಗ ಡಿ ಎಂ ಕೆ ಸ್ಟಾಲಿನ್ ಇದ್ದಾರೆ ಸರ್, ನಿಮ್ಮ ಇಂಡಿಯಾ ಒಕ್ಕೂಟದವ್ರು ಇದ್ದಾರೆ, ಸೊ ನಿಮ್ಮ ಜೊತೆ ಮೈತ್ರಿ ಇದೆ.
ಎಸ್
ಬಟ್ ಈಗ ಡಿ ಎಂ ಕೆ ಯಾಕೋ ಹಿಂದೇಟ್ ಹಾಕ್ತಿದೆ ಅಂತ ಅನಿಸ್ತಾ ಇದೆ ವಿಜಯ್ ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಅಂತ ಹೇಳಿ.
ಸರ್, ಅವರಿಗೆ ಅಂತಃಕರಣ ಇರೋ ಹೊತ್ತಿಗೆ ಕೂಡಲೇ ಆಸ್ಪತ್ರೆಗೆ ಹೋಗಿದ್ದಾರೆ ಮುಖ್ಯಮಂತ್ರಿಗಳು. ಆ ಕೂಡಲೇ ಪರಿಹಾರ ಘೋಷಣೆ ಮಾಡಿದ್ದಾರೆ, ಆ ಗಾಯಾಳುಗಳಿಗೂ ಪರಿಹಾರ ಘೋಷಣೆ ಮಾಡಿದ್ದಾರೆ. ಇವತ್ತು ಇದೊಂದು ಘಟನೆ ಆಗಬಾರ್ದಿತ್ತು, ಘಟನೆ ಆಗಿದೆ,
ಪವರ್ ಕಟ್ ಮಾಡಿದ ಯಾಕೆ ಹೇಳ್ರಿ?
ಹಾ ಕರೆಕ್ಟು
ಘಟನೆ ಆಗಿದೆ. ಮತ್ತೆ ಇದು ಅನ್ಯ ರಾಜ್ಯದ್ದು ಅನೇಕ ತನಿಖೆಗಳಾದ್ಮೇಲೆ ನಾವು ಏನೇ ಇದ್ರೂ ಡಿಸ್ಕಷನ್ ಮಾಡ್ಬೋದು.
ಪರ್ಪಸ್ ಅಲ್ವಾ ಅನ್ಸಲ್ವಾ ನಿಮ್ಗೆ ಅದು?
ಈಗ ಇದು ಪ್ರಾಥಮಿಕ ಹಂತದಲ್ಲಿ ತನಿಖೆ ನಡೀತಾ ಇದೆ
ಸರ್. ಅವಕಾಶ ಅಲ್ಲಿ ಒಂದು ವಿಶಾಲವಾದ ಮೈದಾನ ಕೇಳಿದ್ದಾರೆ ಆರಂಭದಲ್ಲಿ, ಜನ ಜಾಸ್ತಿ ಸೇರ್ತಾರೆ ಅಂತ. ಅಲ್ಲಿ ಡಿ ಎಂ ಕೆ ಸರ್ಕಾರ ಕೊಟ್ಟಿಲ್ಲ ಸರ್, ಬೇಕು ಅಂತಾನೆ ಕರೆಂಟ್ ತೆಗೆದಿದ್ದಾರಂತೆ
ಸರ್. ಸಿ ನೋಡಿ, ಆರೋಪಗಳನ್ನು ನೀವು ಏನು ಬೇಕಿರೂ ಮಾಡ್ಬೋದು. ಈಗ ಒಂದು ಘಟನೆ ಆಗದಿದ್ರೆ ಏನೂ ಆಗಲ್ಲ. ಯಾಕೆಂದ್ರೆ ವಿಜಯ್ ಅವ್ರ ಕಾರ್ಯಕ್ರಮಗಳಲ್ಲಿ ಸಾ ಲಕ್ಷಾಂತರ ಜನ ಸೇರಿದ್ ನಾವು ನೋಡಿದ್ವಿ. ಇನ್ ಕೇಸ್ ಯಾರಾದರೂ ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಅಲ್ಲಿ ಅವ್ರು ಕ್ರಮ ತಗೊಳ್ತಾರೆ. ಕ್ರಮ ತಗೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ. ಅನಾವಶ್ಯಕ ಇವಾಗ ಅದನ್ನ ತಾಬಂದಿಲ್ಲಿ ಆರ್ ಸಿ ಬಿ ಅನ್ಕೊಂಡು ಅಂತಃಕರಣದ ಬಗ್ಗೆ ಎಲ್ಲ ನಾವು ನಮಗೂ ಹಂಗೆ ಪ್ರಶ್ನೆ ಬರುತ್ತಲ್ವಾ. ಇವತ್ತು ಕರೀದೇನೆ ಇದ್ರು ಆ ಶತ್ರು ದೇಶಕ್ಕೆ ಬಿರಿಯಾನಿ ತಿನ್ನಕ್ಕೆ ಹೋದ್ರಲ್ಲ, ಪೇಲ್ಗಾಮ್ ದಾಳಿ ಆಯ್ತಲ್ಲ, ಏನು ಉತ್ತರ ಕೊಡ್ತಾರೆ ಅಂತ ನಾವು ಕೇಳಿದ್ದು.
ರೀ
ಕನ್ನಡಿಗರಲ್ಲಿ ಸಿಗಾಕೊಂಡ್ರಲ್ಲ, ಅಂತಃಕರಣ ಇದ್ದ ಅಂತಃಕರಣ ಇದ್ದವರು ಒಂದು
ಸರ್. ಸರ್ ಡೈವರ್ಟ್ ಬೇಡ, ಡೈವರ್ಟ್ ಬೇಡ, ದಯವಿಟ್ಟು
ನಾಚಿಕೆ
ವಿಮಾನ
ಡೈವರ್ಟ್ ಬೇಡ.
ಆಗೋದಿಲ್ವಾ ನಿಮ್ಗೆ?
ಕಳ್ಸೋದಕ್ಕಾಗ್ಲಿಲ್ಲಲ್ಲ,
ನಾಚಿಕೆ
ಅಲ್ಲ ನೀವು ಮತ್ತೆ ಅಲ್ಲೇ
ಇವ್ರಿಗೆ ಯಾವ
ಆಗ್ಬೇಕು.
ಹೋಗ್ತಾ ಇದ್ರೆ.
ಇದ್ದೀರಾ?
ಅಲ್ಲ,
ಮಾನವೀಯತೆ ಇದೆ.
ಇಲ್ಲಿ ಕಾಲ್
ಅವತ್ತು
ಮೂವತ್
ತುಳಿತಾ ಅಂತ ಹೇಳಿದ್ರೆ ಮತ್ತು
ಅಲ್ಲ ಸರ್,
ಅಲ್ಲ ರೀ,
ಪೆಹಲ್ಗಾಮ್ಗೆ ಹೋಗ್ತಾ ಇದ್ದೀರಾ.
ಕೇಳಿ ಕೇಳಿ, ಅವತ್ತು ಕಾರ್ಗಿಲ್ ಯುದ್ಧ ಯಾಕಾಯ್ತು?
ಮೂವತ್ತೊಂಬತ್ತು ಕಾಲ್ ತುಳಿತನು ವಹಿಸ್ಕೊಂಡು ಮಾತಾಡ್ತೀರಲ್ಲ,
ಅಲ್ಲ ಅಲ್ಲ, ಈಗ ನೀವು
ಬಸ್ಸನ್ನ ಬಿಟ್ರು
ಸಾವಿನಲ್ಲೂ ರಾಜಕೀಯ ಮಾಡ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ
ಡಿ ಎಂ ಕೆ ಅಲ್ಲ, ನೀವು ನಿಮ್ಮ ಸ್ಟ್ಯಾಂಡ್
ವಾಜಪೇಯಿ, ರೈಲ್ನ ಬಿಟ್ರು.
ರೀ?
ಗೊತ್ತಾಗ್ತಾ ಇಲ್ಲ. ನೀವು ಸ್ಟ್ಯಾಂಡ್ ಡಿ ಎಂ ಕೆ ಪರವಾಗಿದೆ,
ಆ ಸರ್,
ಅಲ್ಲಲ್ಲ,
ಸ್ಟಾಲಿನ್ ಪರವಾಗಿದೆ, ಸತ್ತೋರ್ ಪರವಾಗಿ ಕಾಣಿಸ್ತಾ ಇಲ್ಲ.
ಯಾ ಸರ್, ಸತ್ತೋರಿಗೆ ಸಾಂತ್ವನ ಹೇಳಲಿಲ್ವಾ?
ಅಯ್ಯೋ ದೇವ್ರೆ, ಅಲ್ಲ ರೀ, ನಿಮ್ಗೆ
ಸತ್ತೋರಿಗೆ ಸಾಂತ್ವನ ನಗ್ಬೇಡ್ರಿ, ಏನ್ರಿ ಇದು, ಏನ್ರಿ?
ಅಲ್ಲ, ರಾಜಕೀಯ ಮಾಡ್ತಾ ಇದ್ರಿ ನೀವು ಸುಮ್
ಸತ್ತವರ ಮೇಲೇನು
It is
ಸುಮ್ಮನೆ
ರಾಜಕೀಯ ಮಾಡ್ತೀರಲ್ಲ, ಅಲ್ಲ ಅದು ಸರಿ ಅಂತ ಒಪ್ಕೋತೀರಲ್ಲ, ಆ ಗವರ್ಮೆಂಟ್ ಸರಿಯಾಗಿ ನೋಡ್ಕೊಂಡಿದೆ ಅಂತ ಹೇಳ್ತೀರಲ್ರಿ.
not all politics, it is not at all politics. ಏ ಒಂದ್ ನಿಮಿಷ ಸುಮ್ಮನೆ, ಕಯ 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 ಅಂದ್ರೆ ಏನಿದು?
ರಾಜಕೀಯ ಪಿತೂರಿ ಇದೆ ಸರ್ ಇದರಲ್ಲಿ.
ಏ ಅಲ್ಲ ರೀ, ಸತ್ತವರ ಜಾಗದಲ್ಲಿ ನೋಡಿ ವಿಜಯ್ದು ತಪ್ಪಿದೆ,
ಯಾವ ಪಿತೂರಿ? ನೀವೇನ್ judge sir? Are you lawyer? Are you
ಆರೋಪ
ವಿಜಯ್
court?
ಆರೋಪ ಹೇಳ್ತಾ ಇರೋದು, ಆರೋಪ no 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 no
Are you judge? Are you police?
ರೀ ಏನ್
Are you are you police?
ಆರೋಪ ಹೇಳ್ತಾ ಇರೋದು, ಆರೋಪ
ಮಾತಾಡ್ತೀರಾ, ಏನ್
ಅಲ್ಲ ತಾನೆ?
ಹೇಳ್ತಾ ಇರೋದು ಅಷ್ಟೇ, ಆರೋಪ ಹೇಳ್ತಾ
ಮಾತಾಡ್ತೀರಾ
ಸರಿ, ಆರೋಪ ಯಾರು ಬೇಕಿರೋ ಮಾಡ್ಬೋದಲ್ಲ ಸರ್.
ಇರೋದು. ಹ್ಮ್
ರೀ?
ನೋಡೋಣ, ಸಿ ತನಿಖೆ ಪ್ರಕರಣ
ಇವಾಗ ಮೂವತ್ತೊಂಬತ್ತು
ಹ್ಮ್
ತನಿಖೆ ಆಗಲಿ, ತನಿಖೆ ಆಗಿ
ಜನ ಕಾಳು ತುಳಿತಾನೆ ಇವ್ರು ವಹಿಸ್ಕೊಂಡು ಮಾತಾಡ್ತಾರಲ್ಲ.
ಅಲ್ಲೇ ಯಾಕಾಯ್ತು, ಅಲ್ಲೇ ಯಾಕಾಯ್ತು, ಕರೂರಲ್ಲಿ ಯಾಕಾಯ್ತು? ಬೇರೆ ಬೇರೆ ನಾಲ್ಕೈದು ಕಡೆ ದೊಡ್ಡ ಮಟ್ಟದ ಸಮಾವೇಶ ಮಾಡಿದ್ದಾರೆ ಸರ್, ಅಲ್ಲಾಗಿರ್ಲಿಲ್ಲ.
ಈಗ ಅಲ್ಲಿ ಆಗಿದೆಯಲ್ಲ
ಹೌದು, ಅದರ ಹಿಂದೆ ರಾಜಕೀಯ ಕೈವಾಡ ಇದೆ.
ಅಲ್ಲ, ಕರೆಂಟ್ ಎಲ್ಲ ಕಟ್ ಮಾಡುವಂಥದ್ದು ಏನಿತ್ತು
sir. How you can ಜ sir how you can judge how you can judge sir?
ಸ್ಥಳೀಯವಾಗಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿದ್ದಾರೆ, success ಆಗಬಾರ್ದು, Vijay ಬರಬಾರ್ದು, ವಿಜಯ್ ರಾಜಕೀಯಕ್ಕೆ ಬರಬಾರ್ದು,
ನೀವು ಅಲ್ಲಿಗೆ ಹೋಗಿದ್ದೀರಾ, ಒಂದು ಆ ಜಾಗಕ್ಕೆ ಹೋಗಿದ್ದೀರಾ, ಸ್ಥಳ ಪರಿಶೀಲನೆ
ರೀ, ಕರೆಂಟ್ ಕಟ್
ನಮಗೆ
ಮಾಡಿದ್ದೀರಾ,
ಮಾಡಿದಾರಲ್ರಿ.
ಓಟ್ಗಳು ಡಿವೈಡ್ ಆಗುತ್ತೆ, ಸೋಲಾಗುತ್ತೆ.
ಹಾಸ್ಪಿಟ್ಲಿಗೆ ಹೋಗಿದ್ದೀರಾ? ಅಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದೀರಾ?
ಏ ಪವರ್ ಕಟ್ ಮಾಡಿದೆ ಯಾರ್ರೀ ಅವರು,
ಯಾವ್ದಾದ್ರು ಒಂದು ಎಂಕ್ವೈರಿ
ಅದೇ ಅದೇ ಹೇಳ್ತಾ ಇದ್ದಾರೆ.
ಅದನ್ನ ಹೇಳ್ತಾ ಇಲ್ಲ ಅವರು.
ಕಮಿಷನ್ ಏನಾದರೂ ನೀವೇನಾದ್ರು ಚೇರ್ಪರ್ಸನ್ ಆಗಿದ್ದೀರಾ ಸರ್?
ಹ್ಮ್
ಸಿ ನೋಡಿ, ಆರೋಪ ಯಾರು ಬೇಕಿರೋ ಮಾಡ್ಬೋದು, ಆರೋಪ ಯಾರು ಬೇಕಿರೋ ಮಾಡ್ಬೋದು.
ಅದೇ ಮೇಡಮ್, ಈಗ ಅದೇ ಹೇಳ್ತಿರೋದವರು. ಆ ನೀವು ಹೇಳ್ತಿದ್ದೀರಲ್ಲ ಕರೆಂಟ್ ಕಟ್, ನೀವೇನು ಹೋಗಿ ನೋಡಿದ್ರ ಅಂತ ಕೇಳ್ತಾ ಇದ್ದಾರೆ,
No no I am saying the fact, I am saying the fact.
ಏ ಬಂದಿದ್ ನೋಡಿಲ್ವೇನ್ರಿ? ಅಲ್ಲಿ ಕಾಣಿಸ್ತಾ ಇಲ್ವಾ?
ತಪ್ಪು
ಮೀಡಿಯಾದಲ್ಲಿ ಕಾಣಿಲ್ವಾ?
ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ
ತಪ್ಪು ಯಾರೇ ಮಾಡಲಿ ಸರ್, ಶಿಕ್ಷೆ ಆಗಬೇಕು.
ಪ್ರತ್ಯಕ್ಷದರ್ಶಿಗಳು ಮಾತಾಡಿದ್ ನೋಡಿಲ್ವಾ?
ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಆಗಲೇಬೇಕು.
ಇವ್ರಿಗೆ ಏನ್ ಗೊತ್ತಾ, ತಪ್ಪು ಯಾರೇ ಮಾಡ್ಲಿ ಇವ್ರು ನುಣಿಸ್ಕೊಂಡು ಅಧಿಕಾರಿಗಳ ಮೇಲೆ ಹಾಕ್ತಾರೆ.
ಮೇಡಮ್. ಈಗ ಅಲ್ಲಿ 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 ಅಲ್ಲ, ಒಂದ್ ನಿಮಿಷ, ಅಲ್ಲಿ ಅಲ್ಲಿ ಇಂಧನ ಇಂಧ ಇಂಧನ ಇಲಾಖೆ
ಇವ್ರು ಹೇಳ್ಕೊಡ್ತಾರೆ, ಬೇಕಾದ್ರೆ ತಮಿಳ್ನಾಡಿಗೆ ಕೂಡ ಹೇಳ್ಕೊಡ್ತಾರೆ, ನೋಡ್ರಿ ನಾವು ಕಮಿಷನ್ ಎಲ್ಲ ಸಸ್ಪೆಂಡ್ ಮಾಡಿದ್ವಿ, ನೀವು ಅಲ್ಲಿ ಸಸ್ಪೆಂಡ್ ಮಾಡಿ ಅಂತ ಹೇಳ್ಬಿಡ್ತಾರೆ, ಎಲ್ಲ ನುಣಿಸ್ಕೊಂಡ್ಬಿಡ್ತಾರೆ.
ಹೌದಾ ಸರ್?
ಇಂಧನ ಇಲಾಖೆ ಹೇಳಿದ್ದು.
ಇವ್ರ ಆರೋಪಕ್ಕೆ ನಾನು ಉತ್ತರ ಕೊಡ್ತೀನಿ ಸರ್. ಒಂದು ನಿಮಿಷ. ದೆಹಲಿ ಸಾರಿ ಮುಂಬೈನಲ್ಲಿ ಟೆರರ್ ಅಟ್ಯಾಕ್ ಆಯ್ತಲ್ವಾ, ಅವತ್ತು ಆರ್ ಆರ್ ಪಾಟೀಲ್ನ ರಾಜೀನಾಮೆ ತಗೊಂಡ್ವಿ, ವಿಲಾಸರಾವ್ ದೇಶ್ಮುಖ್ ಅವ್ರ ರಾಜೀನಾಮೆ ತಗೊಂಡ್ವಿ, ಶಿವರಾಜ್ ಪಾಟೀಲ್ ಅವ್ರ ರಾಜೀನಾಮೆ ತಗೊಂಡ್ವಿ.
ಇವ್ರು ಏನ್ ಉತ್ತರ ಕೊಡ್ತಾರೆ ನೋಡಿ. ಫಸ್ಟ್ ಇಲ್ಲಿದ್ದು ಆರ್ ಸಿ ಬಿ ಬಗ್ಗೆ ಮಾತಾಡಿ, ಆರ್ ಸಿ ಬಿ ಬಗ್ಗೆ ಮಾತಾಡಿ, ಆರ್ ಸಿ ಬಿ ಬಗ್ಗೆ ಮಾತಾಡಿ. ನೋಡಿ ಏನ್ರಿ ಮಾತಾಡ್ತಾರೆ,
ಇವತ್ತು ಪೆಹಲ್ಗಾಮ್ದಾಯ್ತಲ್ಲ, ಗೃಹ
ಹ್ಮ್
ಇವ್ರಿಗೇನಾದ್ರೂ ತಲೆಗೆ ಕೆಟ್ಟಿದೆ ಏನ್ರಿ?
ಸಚಿವರು, ರಕ್ಷಣಾ ಸಚಿವರು ನರೇಂದ್ರ ಮೋದಿ ಅವರು ಏನ್
ಏನ್ ಮಾತಾಡ್ತಿದಾರೆ
ಈಗ
ರಾಜೀನಾಮೆ ಕೊಟ್ರ? ಹೊಣೆ ಹೊತ್ರ?
ಅಲ್ಲ ರೀ?
ದೆಹಲಿನಲ್ಲಿ ಏಳ್ನೂರ ಇಪ್ಪತ್ತೆಂಟು ಜನ ಸತ್ರಲ್ಲ ರೈತರು,
ಕರ್ನಾಟಕದ ಆರ್ ಸಿ ಬಿ ಮತ್ತು ಹನ್ನೊಂದು
ಆಪರೇಷನ್ ಸಿಂಧೂರ್, ಆಪರೇಷನ್ ಸಿಂಧೂರ್ ಅಂತ ಹೇಳ್ತಾರೆ,
ಪ್ರಧಾನಿ ಪ್ರಧಾನಿ ಏನಾದ್ರು ಹೊಣೆ ಹೊತ್ರ?
ಅವರಿಗೆ
ಕೃಷಿ
ಆಪರೇಷನ್
ಆಪರೇಷನ್ ಸಿನ್
ಸಚಿವ ಏನಾಯ್ತು?
ಸಿಂಧೂರ್ ಅಂತ ಹೇಳ್ತಾರೆ.
ಆ ಟ್ರಂಪ್ ಟ್ರಂಪ್
ಆಪರೇಷನ್ ಸಿಂಧೂರ ಬಗ್ಗೆ ಅವರಿಗೆ ಯೋಗ್ಯತೆ ಆದ್ರೂ ಇದೆಯಾ ಮಾತಾಡಕ್ಕೆ?
ಹ್ಮ್
ಟ್ರಂಪ್ ಅಂತೆ ಯುದ್ಧ ನಿಲ್ಸಕ್ಕೆ ಯಾವ ದೊಡ್ಡ ನಾಯಕ ಟ್ರಂಪ್?
ಆ ವರ್ಡ್ ಹೇಳಕ್ಕೂ ಯೋಗ್ಯತೆ ಇಲ್ಲ ಅವರಿಗೆ.
ಮೇಡಮ್ ಈಗ ಅಲ್ಲಿ ಮೇಡಮ್ ಈಗ ಅಲ್ಲಿ ಕರೆಂಟ್ ಹೇಳಿದ್ರಲ್ವ, ಕರೆಂಟ್ ತೆಗೆದ್ರು ಅಂತ ಹೇಳಿ ಅಲ್ಲಿ ಇಂಧನ ಸಚಿವಾಲಯ ಹೇಳಿದೆ, ಇಂಧನ ಸಚಿವಾಲಯ ಸ್ಪಷ್ಟಪಡಿಸಿದೆ, ಅಲ್ಲಿ ಟ್ರಾನ್ಸ್ಫಾರ್ಮರ್ಗಳು ಜನ ಕೂತಿದ್ರು, ಓಕೆನಾ, ವಿದ್ಯುತ್ ಕಂಬಗಳ ಮೇಲೆ ಹತ್ತು ಕೂತಿದ್ರು, ಅನಾಹುತಗಳಾಗಬಾರ್ದು ಅಂತ ಕಟ್ ಮಾಡಿದ್ದಾರೆ.
ನೋಡಿ ನೋಡಿ ಅಲ್ಲಿ ಯಾರು ಇದಕ್ಕೆ ಹೊಣೆ ಅನ್ನೋದು ಎಲ್ಲ ಆದ್ಮೇಲೆ ನಮ್ಗೆ ಗೊತ್ತಾಗುತ್ತೆ. ನಾವು ಒಂದಂತೂ ಸ್ಪಷ್ಟ, ಕಾಂಗ್ರೆಸ್ ಅವರು ಯಥಾ ಪ್ರಕಾರ ಅವ್ರಿಗೆ ಕರ್ನಾಟಕದ ಹನ್ನೊಂದು ಕಾಲು ತುಳಿತನೂ ಏನೂ ಅನ್ಸಲ್ಲ, ಅಲ್ಲಿ ಮೂವತ್ತೊಂಬತ್ತಾದ್ರೂ ಏನೂ ಅನ್ಸಲ್ಲ. ಅದು ಯಥಾ ಪ್ರಕಾರ ಅವ್ರಿಗೆ ಏನಂದ್ರೆ ರಾಜಕೀಯನೇ ಇಂಪಾರ್ಟೆಂಟ್, ಸಾವಿನ ಮೇಲೆ ರಾಜಕೀಯ ಮಾಡೋದು ಅವ್ರದ್ದು ಕಾಮನ್.
ಅಲ್ಲ, ಕೋವಿಡ್ ಅಲ್ಲಿ ಸತ್ರಲ್ರಿ, ನಿಮಗೇನು ಅನ್ಸ್ಲಿಲ್ವಾ?
ಅದು
ಹ್ಮ್
ಮೂವತ್ತಾರು ಜನ ಚಾಮರಾಜನಗರದಲ್ಲಿ ಸತ್ರಲ್ಲ, ನಿಮಗೇನು ಅನ್ನಿಸ್ಲಿಲ್ವಾ?
ನಾವು ಹೇಳುದು ನೋಡಿ, ಇವ್ರು ಏನಾಗಿದೆ ಅಂದ್ರೆ, ಒಂದ್ ನಿಮಿಷ
ಆ
ಕಾಲ್ ತುಳಿತ, ಕಾಲ್ ತುಳಿತ ಸರ್.
ಒಂದ್ ನಿಮಿಷ ನಾ ಮಾತಾಡ್ತೀನಿ ಇವರಿಗೆ, ಒಂದ್ ನಿಮಿಷ ನನ್ ನನ್ಗೆ
ಸರಿ ಸರ್, ಸಾವು ಸಾವೇ ಅಲ್ವಾ?
ಹೌದು.
ನನ್ಗೆ ಹೇಳಿದ್ರಲ್ಲ, ಒಂದ್ ನಿಮಿಷ
ಕಾಲ್ ತುಳ್ತನೇ ಆಗಿರ್ಲಿ, ಉಗ್ರರ ದಾಳಿನೇ ಆಗಿರ್ಲಿ,
ಹ್ಮ್
ಮಾತಾಡ್ಬೋದಾ?
ಅಥವಾ ರೈತರು ರೈತರು
ಅಲ್ಲ ಮಾತಾಡ್ಬೋದಾ?
ಅದಕ್ಕೆ ಉತ್ತರ ಉತ್ತರ ಕೊಡ್ತಾ ಇದ್ದಾರೆ, ಉತ್ತರ
ಸತ್ರಲ್ಲ ಅದು ಆಗಿರ್ಬೋದು,
ಅಲ್ಲ ಮಾತಾಡ್ಬೋದಾ
ಕೊಡ್ತಾ ಇದ್ದಾರೆ
ಮಣಿಪುರ ಗಲಾಟೆಯಲ್ಲಿ ಸತ್ರಲ್ಲ, ಅದು ಆಗಿರ್ಬೋದು.
ಮಾತಾಡ್ಬೋದಾ ಮಾತಾಡ್ಬೋದಾ?
ಸಾವು ಸಾವೇ. ಆ ಸಾವಿಗೆ ಇವರು ಸಾಂತ್ವನ ಹೇಳಿಲ್ಲ, ಸಾವಿಗೆ ಅವ್ರು ಪರಿಹಾರ ಕೊಟ್ಟಿಲ್ಲ.
ಅಲ್ಲ ಈಗ ಅಲ್ಲ ಮೇಡಮ್, ಈಗ ಅಲ್ಲ ರಾಜೀನಾಮೆ ಕೊಡ್ಬೇಕಾಗಿರೋದು ಯಾರು?
ಇವರಿಗೆ ಇವರು ಏನು ಹೇಳಿ ಏನಾಗೋದು ಏನಾಗೋದು ಗೊತ್ತಾ? ಕಾಂಗ್ರೆಸ್ ಪಕ್ಷದ ಒಂದು ಇದು ನಾನು ಇತಿಹಾಸ ನೋಡ್ಕೊಂಡು ಬಂದಿರೋದು. ಈಗ ಇತ್ತೀಚೆಗೆ ಈ ಗೌರ್ಮೆಂಟ್ ಬಂದಾಗಿಂದ ಎರಡೂವರೆ ವರ್ಷದಿಂದ ನೀವು ಏನಾದರೂ ಕೇಳಿ, ಅವರಿದ್ದಾಗ ಅಲ್ಲಿ ಮಾಡಿದ್ರಲ್ಲ, ಇಲ್ಲಿ ನಾವು ಅಷ್ಟೇ ಮಾಡೋದು, ಅವ್ರು ಮಾಡಿಲ್ವಾ, ಇವ್ರು ಮಾಡಿಲ್ವಾ, ಅಷ್ಟೇ.
ಬಚಾವು ಬಚಾವು.
ಇವರಿಗೆ ಜನಗಳ ಬಗ್ಗೆ ಯಾವತ್ತೂ ಕಾಳಜಿ ಇಲ್ಲ.
ನಾವಿದ್ನ ಕೇಳ್ತೀವಿ ಅಂತ ಮಧ್ಯೆ ಮಾತಾಡ್ತಾರೆ
ಇವತ್ತು ಯಾಕೆ ಈ ತರ ಮಾಡ್ತಿದ್ರ, ಅವ್ರು ಮಾಡಿದ್ರಲ್ಲ ನಾವು ಮಾಡ್ತಿದೀವಿ, ಅಲ್ಲ ಅಲ್ಲಿ
ಹ್ಮ್ ಹ್ಮ್ ಹ್ಮ್
ಸರ್.
ಮಾಡಿಲ್ವಾ ಇಲ್ಲಿ ಮಾಡಿಲ್ವಾ.
ನಾಲ್ಕು ಲಕ್ಷ ಜನ ಕೋವಿಡ್ ಅಲ್ಲಿ ಸತ್ರಲ್ಲ
ಈ ಉದಾಹರಣೆ ಬಿಟ್ರೆ ಇವತ್ತು
ಚಲೋ ಬರ್ತೀನಿ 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 ಬರ್ತೀನಿ
ಕರ್ನಾಟಕದಲ್ಲಿ, ಏನು
ಇವತ್ತು
ಬರ್ತೀನಿ ಬರ್ತೀನಿ
ಪರಿಹಾರ
ಇವತ್ತು
ಬರ್ತೀನಿ ಬರ್ತೀನಿ ಬರ್ತೀನಿ.
ಕೊಟ್ಟಿದ್ದಾರಾ?
ಮೂವತ್ತೊಂಬತ್ತು ಜನ ಅಲ್ಲಿ ಕಾಲ್ತುಳಿದು ಸತ್ತಿದ್ದಾರೆ ಅಂತ ಹೇಳಿದ್ರೆ ಪೆಹಲ್ಗಾಮಲ್ಲಿ ಸತ್ತಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಒಂದು ಗಾದೆ ಇದೆ ರೀ, ಏನ್ ಗೊತ್ತಾ, ಆ ನರಿ ಕೂಗು ಗಿರಿ ಕೂಗಿ ಗಿರಿಗೆ ಮುಟ್ಟಿತೆ ಅಂತ.
ಹ್ಮ್ ಹ್ಮ್
ಸಾಮಾನ್ಯ ಜನರು ಏನೇ ಮಾತಾಡಿದ್ರು ಇವರು ದಪ್ಪ ಚರ್ಮದ ಸರ್ಕಾರ, ಏನು ಅರ್ಥ ಆಗೋದೇ ಇಲ್ಲ. ಅಥವಾ ಒಂದು ನಮ್ಮಲ್ಲಿ ಇನ್ನೊಂದು ಹೇಳ್ತಾರೆ, ರಂಗಮ ಕುಣಿಯಕ್ಕೆ ಬರೋದವ್ರು ನಂಗ ರಂಗಮಂದಿರ ಡೊಂಕಾಗಿದೆ, ನಮ್ಗೆ ಕುಣಿಯಕ್ಕಾಗಲ್ಲ ಅಂತ. ಅದರ ಥರ ಇವರು ಕಾಲ್ತುಳಿತ ಬಗ್ಗೆ ಮಾತಾಡಿದ್ರೆ ಪೆಹಲ್ಗಾಮ್ ಬಗ್ಗೆ ಮಾತಾಡ್ತಾರೆ. ಇದು ಕಾಂಗ್ರೆಸ್, ಇದು ಇದು ಮೊದಲಲ್ಲ ರೀ, ಅವ್ರು ತಪ್ಪಿಸ್ಕೊಳ್ಳುವಂಥದ್ದು, ಭಾಷಣ ಮಾಡುವಂಥ ಕೆಲಸ.
ಅಲ್ಲ ನೀವು ಸರ್ಕಾರ ಅಲ್ಲ ಸರ್ಕಾರನ ಹೊಣೆ ಯಾಕೆ ಮಾಡ್ತಾ
ಸಾವು ಸಾವೇ.
ಆದ್ರೆ ಅದು ನಾನು ಹೇಳುದು,
ಇದ್ದೀರಿ? ಸರ್ಕಾರನ ಹೊಣೆ ಯಾಕೆ ಮಾಡ್ತಾ ಇದ್ದೀರಿ?
ಪೆಹಲ್ಗಾಮೆ ಆಗ್ಲಿ, ಗೋಧ್ರನೇ ಆಗ್ಲಿ, ದೆಹಲಿ
ಸಾವಿನಲ್ಲೂ ಕೂಡ ರಾಜಕೀಯ ಮಾಡ್ತೀರಲ್ಲ,
ವಿಜಯ್ ವಿಜಯ್
ರೈತರಾಗ್ಲಿ,
ಅಲ್ಲ
ಓಡೋಗ್ತಾರೆ,
ಮಣಿಪುರ ಆಗಿರ್ಲಿ,
ಸಾವಿನಲ್ಲೂ ರಾಜಕೀಯ ಮಾಡ್ತೀರಲ್ಲ.
ವಿಜಯ್ ಓಡೋಗ್ತಾರೆ ಅಲ್ಲಿ, ವಿಜಯ್ ಓಡೋಗ್ತಾರೆ.
ಸಬರ್ಮತಿ ಇದೇ ಆಗಿರ್ಲಿ, ಬಾಬ್ರಿನೇ ಆಗಿರ್ಲಿ, ಅಯೋಧ್ಯೆನಾಗಿರ್ಲಿ, ಸಾವು ಸಾವೇ
ಆ ಘಟನೆ ಆದ್ಮೇಲೆ ವಿಜಯ್ ಓಡೋಗ್ತಾರೆ ಅಲ್ಲಿಂದ.
ವಿಜಯ್ ಓಡೋಗಿದ್ದು ಖಂಡಿತ ತಪ್ಪು. ಬಟ್ ಅವರು ಅವರು ಅಲ್ಲಿ ಅದರ ಟ್ವಿಟರಲ್ಲಿ ಹಾಕೊಂಡಿದ್ದೇನೆಂದ್ರೆ, ನಾನಿದ್ರೆ ಅಲ್ಲಿ ಜನ ಇನ್ನೂ ಜಾಸ್ತಿ ಸೇರ್ತಾರೆ, ಅದಕ್ಕೋಸ್ಕರ ನಾನು ಆಚೆ ಬಂದೆ ಅಂತ. ನಮ್ಗೆ ಗೊತ್ತಿಲ್ಲ. ಸಿ ತಮಿಳ್ನಾಡು ರಾಜಕೀಯದಲ್ಲಿ ನಾನು ಹೇಳೋದು, ನನಗಿಂತ ಜಾಸ್ತಿ ಇವರು ಅವರ ಮಿತ್ರರು, ಇವರು ಉತ್ತರ ಕೊಡ್ಬೇಕು ಇದಕ್ಕೆ.
ಹೌದು.
ತಮಿಳ್ನಾಡಲ್ಲಿ ಯಾಕೆ ಹೀಗಾಯಿತು, ಕರೂರಲ್ಲೇ ಯಾಕೆ ಹೀಗಾಯಿತು ಅನ್ನೋದು ಇವರು ಉತ್ತರ ಕೊಡಬೇಕು.
ಹ್ಮ್
ಎಲ್ಲೇ ಆಗಲಿ ಏನೇ ಆಗಲಿ ಕಾಂಗ್ರೆಸ್ಸಿಗೆ ಅದು ಯಾರೇ ಸಾಯ್ಲಿ ಅವ್ರಿಗೇನು ಅವಶ್ಯಕತೆ ಇಲ್ಲ. ಅಲ್ಲಿ ಇವರು ಸತ್ತಿಲ್ವಾ, ಶಬರಿಮಲೆಯಲ್ಲಿ ಸತ್ತಿಲ್ವಾ, ಇದನ್ನು ಹೇಳ್ತಾರೆ ಹೊರತು ಏನು ಅಂತ ಹೇಳಕ್ಕೆ ಅವರು ಉತ್ತರ ಕೊಡಲ್ಲ. ಅಥವಾ ಅಲ್ಲಿರುವ ಯಾರು ಗೌರ್ಮೆಂಟ್ ಇದಾರಲ್ಲ, ಸ್ಟಾಲಿನನ್ನೇ ಬೇಕಾದ್ರೆ ವಹಿಸ್ಕೊಂಡೇ ಇವ್ರು ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಾವು ನಾರ್ಮಲ್, ಇದು ಕಾಮೆಂಟ್, ಇದು ಮೊದಲಲ್ಲ. ಈ ಪ್ರತಿ ಬಾರಿಯಲ್ಲೂ ನೀವು ನೋಡಿ, ಅವರ ವಕ್ತಾರರಿಂದ ಹಿಡಿದು ಬರೀ ನಾಯಕರಿಂದ ಯಾರಿಗಾರು ಕೇಳಿ ಅವ್ರು ಹೇಳೋದಷ್ಟೇ. ಬೇಕಾದ್ರೆ ಸಿ ಎಂ ಸಿದ್ದರಾಮಯ್ಯ ಕೇಳಿ, ಅವರಿದ್ದಾಗ ಆಗಿಲ್ವೇನ್ರಿ ಅಂತ ಹೇಳ್ತಾರೆ.
ಅಲ್ರಿ. ಶೋಭಾ ಕರಂದ್ಲಾಜೆ
ಕಾಮನ್ ಇದು,
ಅಲ್ಲ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಂತ ಕೇಂದ್ರ ಸಚಿವ ಒಂದಿನಕ್ಕಾದ್ರೂ
ಕಾಮನ್ ಇದು.
ಈಗ ಅಲ್ಲ ಸರ್, ಅಲ್ಲ ಅಲ್ಲ ಈಗ ಡಿ ಎಂ ಕೆ ಜೊತೆಗೆ ಸರ್, ಈಗ
ತನ್ನ ಪೋರ್ಟ್ಫೋಲಿಯೋದಲ್ಲಿ ಕರ್ನಾಟಕಕ್ಕಿಂತ ಕೊಡುಗೆ ಅಂತ ಕೊಟ್ಟಿದ್ದಾರೆ ಅಂತ ಯಾವ ತರ ಮಾತಾಡಿದಾರ? ಹೆಣ ಬಿದ್ರೆ ಸಾಕು
ನೋಡಿ
ನಿಮ್ಮ ಸ್ನೇಹ
ರಣ ಹದ್ದಿನ ತರ ಹಾರ್ಕೊಂಡ್ ಬರ್ತಾರಲ್ಲ.
ನೋಡಿ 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 ನೋಡಿ, ಇದು ಇದು ಉತ್ತರ, ಇದು ಉತ್ತರ ಶೋಭಾ ಕರಂದ್ಲಾಜೆ ಬಂದು ಇದಕ್ಕೆ.
ಆ ನಿಮ್ ಪಕ್ಷದವ್ರ ಕತೆ, ನಿಮ್ ಪಕ್ಷದವ್ರ ಕತೆ ಅಲ್ಲಿ ಹರ್ಷ
ಡಿ ಎಂ ಕೆ ಜೊತೆಗೆ ನಿಮ್ಮ ಸ್ನೇಹ ಇಲ್ಲದೆ ಇದ್ದಿದ್ರೆ ನಿಮ್ಮ ನಿಮ್ಮ ಅಬ್ಬರ ಇನ್ನೂ ಜಾಸ್ತಿ ಆಗ್ತಿತ್ತು ರಾಜಕೀಯವಾಗಿ.
ಸರ್. It is C, ಅದೊಂದು ಪೊಲಿಟಿಕಲ್ ಪಾರ್ಟಿ, ಅದೊಂದು ಬೇರೆ ರಾಜ್ಯ.
ಅಲ್ಲ ರೀ, ನಮ್ಗೆ ನಗು ಬರ್ತಾ ಇದ್ದಾರೆ ಈ ಆಡಳಿತ ಪಕ್ಷದ ವಕ್ತಾರ ಇದು ಮಾತಾಡುವ ರೀತಿನ.
ಒಂದ್ ನಿಮಿಷ ಅವ್ರು ಮಾತಾಡಿದಾರೆ ಮುಗಿಸ್ಲಿ
ಅವ್ರು ಅಲ್ಲ, ಈಗ ಡಿ ಎಂ ಕೆನ ವಹಿಸ್ಕೊಂಡು ನೀವು ಸ್ಟಾಲಿನ ವಹಿಸ್ಕೊಂಡು ಮಾತಾಡ್ತಿದ್ದೀರಿ. ಅದೇ ನಿಮ್ಮ ನಿಮ್ಮ ಫ್ರೆಂಡ್ ಆಗದೆ ಇದ್ದಿದ್ರೆ ಈ ರೀತಿ ಬರ್ತಾ ಇರಲಿ ನಿಮ್ಮ ಮಾತು.
ಸರ್. ಸರ್ ನೋಡಿ, ಸ್ಟಾಲಿನ್ ಅವ್ರು ಏನಾದರೂ ಆ ಕ್ಷಣ ಆ ಸ್ಥಳಕ್ಕೆ ಹೋಗ್ಲಿಲ್ಲ ಅಂದಿದ್ರೆ ಖಂಡಿತ ಖಂಡಿತ ಪ್ರಶ್ನೆ ಮಾಡಲೇಬೇಕಿತ್ತು. ಹೋಗಿದಾರಲ್ವಾ, ಸಾಂತ್ವನ ಹೇಳಿದಾರಲ್ವಾ, ಕುಟುಂಬಕ್ಕೆ ಪರಿಹಾರ ಕೊಟ್ಟಿದಾರಲ್ವಾ, ಗಾಯಾಳುಗಳಿಗೆ ಪರಿಹಾರ ಕೊಟ್ಟಿದಾರಲ್ವಾ, ಅವ್ರ ಕುಟುಂಬದ ಜೊತೆಗೆ ನಿಂತಿದಾರಲ್ವಾ, ತನಿಖೆಗೆ ಅವರು ಹೇಳಿದಾರಲ್ವಾ?
ರೀ. ಪರಿಹಾರ ಕೊಟ್ಟ ತಕ್ಷಣ ಸತ್ತವರು ವಾಪಸ್ ಬಂದ್ರ?
ಹಾ.